ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ ದಿವಂಗತ ವಿಠ್ಠಲ್ ಹೇರೂರ್ಜಿರವರ ನುಡಿ ನಮನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಶಾಂತಭೀಷ್ಮ ಚೌಡಯ್ಯ ಸ್ವಾಮಿ ಮತ್ತು ಜ್ಞಾನ ಪ್ರಕಾಶ ಸ್ವಾಮಿ ಹಾಗೂ ಮಲ್ಲಿಕಾರ್ಜುನ್ ಮುತ್ಯಾರವರ ನೇತೃತ್ವದಲ್ಲಿ ಅಂಬಿಗರ ಚೌಡಯ್ಯ ಮತ್ತು ವಿಠ್ಠಲ್ ಹೇರೂರ್ಜಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ಈ ಕಾರ್ಯಕ್ರಮದ ಮುಖ್ಯ ಬಿಂದು ಆಗಿರುವಂತಹ ಶ್ರೀ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮತ್ತು ಎರಡೇ ವಿಠ್ಠಲ್ ಹೇರೂರ್ಜಿ ಎಂದೇ ಪ್ರಖ್ಯಾತಿ ಪಡೆದಿರುವ ಲಚ್ಚಪ್ಪ ಜಮಾದಾರ್ ಅವರು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅಬ್ಬರಿಸಿದ ಲಚ್ಚಪ್ಪ ಜಮಾದಾರ್ ವಿಠ್ಠಲ್ ಹೇರೂರ್ಜಿರವರು ಸಮಯದಲ್ಲಿ ನಮ್ಮ ಸಮಾಜ ಜೀವಂತ ಶವವಾಗಿದ್ದಿತು. ಅಂತಹ ಸಮಯದಲ್ಲಿ ವಿಠ್ಠಲ್ ಹೇರೂರ್ಜಿರವರು ನಮ್ಮ ಸಮಾಜಕ್ಕೋಸ್ಕರ ಗಟ್ಟಿಯಾಗಿ ನಿಂತು ನಮ್ಮ ಸಮಾಜ ಮೇಲೆತ್ತುವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದರು.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. ಹುಮ್ನಾಬಾದ್ ಮೇನ್ ರೋಡ್, ಮದರ್ ತೆರೆಸಾ ಆಸ್ಪತ್ರೆ ಎದುರುಗಡೆ, ಕಲಬುರಗಿ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಆರು ಏಳು ಐದು ಒಂದು ಐದು ಆರು.
ಹತ್ತನೇ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಸೇಡಂನಗರದಲ್ಲಿ ನಡೆಯುತ್ತಿರುವ ಕೋಲಿ ಸಮಾಜ ಬೃಹತ್ ಸಮಾವೇಶಕ್ಕೆ, ಕೋಲಿ ಸಮಾಜ ಬೃಹತ್ ಸಮಾವೇಶಕ್ಕೆ, ವಿಠ್ಠಲರ ಹತ್ತನೇ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಸೇಡಂನಗರದಲ್ಲಿ ನಡೆಯುತ್ತಿರುವ ಕೋಲಿ ಸಮಾಜ ಬೃಹತ್ ಸಮಾವೇಶಕ್ಕೆ ವಿಠ್ಠಲ್ ಅವರಿಗೆ, ಅಂಬಿಗರ ಚೌಡನವರಿಗೆ, ಅಂಬಿಗರ ಚೌಡನವರಿಗೆ, ಲಚ್ಚಪ್ಪ ಜಮದರವರಿಗೆ, ಲಚ್ಚಪ್ಪ ಜಮದರವರಿಗೆ, ಎಸ್ ಟಿ ಹೋರಾಟ ಸಮಿತಿಗೆ, ಕೋಲಿ ಸಮಾಜ ಎಸ್ ಟಿ ಹೋರಾಟ ಸಮಿತಿಗೆ, ಕೋಲಿ ಸಮಾಜ ಎಸ್ ಟಿ ಹೋರಾಟ ಸಮಿತಿಗೆ. ಹತ್ತನೇ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಸೇಡಂ ನಗರದಲ್ಲಿ ನಡೀತಿರುವ ಕೋಲಿ ಸಮಾಜ ಬೃಹತ್ ಸಮಾವೇಶಕ್ಕೆ, ವಿಠ್ಠಲರ ಹತ್ತನೇ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಸೇಡಂನಲ್ಲಿ ನಡೀತಿರುವ ಕೋಲಿ ಸಮಾಜಕ್ಕೆ ವಿಠ್ಠಲರ
ನೆಹರು ಅವರಿಗೆ, ನೆಹರು ಅವರಿಗೆ, ಅಂಬಿಗರ ಚೌಡಯ್ಯನವರಿಗೆ, ಕೋಲಿ ಸಮಾಜಕ್ಕೆ, ಲಚ್ಚಪ್ಪ ಜಮಾದರವರಿಗೆ, ಲಚ್ಚಪ್ಪ ಜಮಾದರವರಿಗೆ.
ವಿಠ್ಠಲ್ ಹೇರೂರಿಗೆ, ವಿಠ್ಠಲ್ ಹೇರೂರಿಗೆ, ವಿಠ್ಠಲ್ ಹೇರೂರಿಗೆ, ಈಶಾನ ಅಂಬಿಗರ ಚೌಡಯ್ಯನವರಿಗೆ, ಈಶಾನ ಅಂಬಿಗರ ಚೌಡಯ್ಯನವರಿಗೆ, ಈಶಾನ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ಹೇರೂರಿಗೆ, ವಿಠ್ಠಲ್ ಹೇರೂರಿಗೆ, ಈಶಾನ ಅಂಬಿಗರ ಚೌಡಯ್ಯನವರಿಗೆ, ಈಶಾನ ಅಂಬಿಗರ ಚೌಡಯ್ಯನವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರಿಗೆ,
ಕೋಲಿ ಸಮಾಜದ ಸ್ವಾಭಿಮಾನಿ ಸಮಾವೇಶ ಹಾಗೂ ದಿವಂಗತ ವಿಠ್ಠಲ್ ಹೇರೂರ್ಜಿಯವರ ಹತ್ತನೇ ಪುಣ್ಯ ಸ್ಮರಣೆಯ ನಿಮಿತ್ತ ಹಮ್ಮಿಕೊಂಡಿರುವ ನುಡಿ ನಮನದ ಈ ಮಹಾಸಭೆಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮೀಜಿಗಳು, ಅಂಬಿಗರ ಚೌಡಯ್ಯನವರ ಪೀಠ, ಇವರ ಪಾದಕಮಲಗಳಿಗೆ ನಮಸ್ಕರಿಸಿ ಇದೀಗ ನಮ್ಮನ್ನ ಉದ್ದೇಶಿಸಿ ವಿಠ್ಠಲ್ ಹೇರೂರ್ಜಿಯವರ ನುಡಿ, ಅವರ ಮಾತುಗಳನ್ನ ತಿಳಿಸಿ ನಮಗೆ ಎಚ್ಚರಿಕೆಯನ್ನ ನೀಡಿರುವಂತ ಮುತ್ತ ಸ್ವಾಮೀಜಿಗಳು ಆಗಮಿಸಬೇಕಾಗಿತ್ತು. ಇವತ್ತು ಅವರು ಶ್ರೀಶೈಲಿಗೆ ಹೋಗಿರುವುದರಿಂದ ಅವರ ಹಿರಿಯ ಸಹೋದರರು ಪರಮ ಪೂಜ್ಯ ಪರಶುರಾಮ್ ಮುತ್ಯ ಅವರು ಕೂಡ ಈ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವರ ಪಾದಕಮಲಗಳಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ನಾನು ಯಾವತ್ತೂ ಕೋಲಿ ಸಮಾಜ ಜೊತೆ ಇರ್ತೇನೆ ಅಂತ ಅಭಯವನ್ನ ನೀಡಿ ಕರ್ನಾಟಕ ರಾಜ್ಯದ ವೈದ್ಯಕೀಯ ಶಿಕ್ಷಣ ಸಚಿವರು, ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ತೆಲಂಗಾಣದ ಮುಖ್ಯಮಂತ್ರಿ ಗೆಲುವಿನಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸಿದಂತ ವೇದಿಕೆ ಮೇಲೆ ಅನೇಕ ಗಣ್ಯಮಾನ್ಯರು, ನಮ್ಮ ಹಿರಿಯರು ಭೀಮಣ್ಣ ಸಾಲಿಯವರಿದ್ದಾರೆ. ಸೇಡಂ ಇಡೀ ಕರ್ನಾಟಕದಲ್ಲಿ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಅನೇಕ ಪದಗಳಿಂದ ಕರೆಯಲ್ಪಡುವ ಈ ಸಮಾಜ ಅವತ್ತಿನ ದಿನಗಳಲ್ಲಿ ಹೆಂಗಿತ್ತಪ್ಪ ಅಂದ್ರೆ ಇದ್ದು ಸತ್ತಂಗಿತ್ತು.
ಕತ್ತಲೆಯಲ್ಲಿತ್ತು ಈ ಸಮಾಜ. ನಾವ್ಯಾರು ನಮ್ಮ ಒಬ್ಬರಿಗೊಬ್ಬರಿಗೆ ಸಂಬಂಧಗಳು, ಸಂಪರ್ಕಗಳು ಏನೂ ಇರಲಿಲ್ಲ. ಶಿಕ್ಷಣದಿಂದ ವಂಚಿತರಾದಂಥ ಈ ಸಮಾಜ, ಈ ಸಮಾಜವನ್ನ ಒಟ್ಟುಗೂಡಿಸಲಿಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತವರು ವಿಠ್ಠಲ್ ಹೇರೂಜಿ ಅವರು. ಇವತ್ತು ವಿಠ್ಠಲ್ ಹೇರೂಜಿ ಅವರು ಬಹಳಷ್ಟು ನೇರವಾದ ಮಾತುಗಳನ್ನು ಆಡ್ತಾ ಇದ್ರು. ಈ ಸಮಾಜದ ನೋವನ್ನ ಕಂಡಿದ್ರು. ಈ ಸಮಾಜದಲ್ಲಿ ಆರ್ಥಿಕತೆ ಇವತ್ತು ಏನು ಯಾವುದೇ ಶಿಕ್ಷಣ ಇಲ್ಲ, ಇದೆಲ್ಲ ಬದಲಾವಣೆ ಆಗ್ಬೇಕಂತ ತಿಳ್ಕೊಂಡು ಬಹಳ ಹರಿತವಾಗಿ ಹೇಳ್ತಾ ಇದ್ರು. ಇವತ್ತು ಅವರ ಒಂದು ಪ್ರಯತ್ನದಿಂದ ನಾವೆಲ್ಲರೂ ಇವತ್ತು ಒಂದ್ ಕಡೆ ಸೇರ್ತಾ ಇದ್ದೀವಿ. ಒಂದ್ ಕಡೆ ಕೂಡಿನಗಳಲ್ಲಿ ಇದಕ್ಕಿಂತ ಇವತ್ತು ಸ್ವಲ್ಪ ಶಿಕ್ಷಣದಲ್ಲಿ ಬದಲಾವಣೆ ಬರ್ತಾ ಇದೆ. ಅದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ವಿಠ್ಠಲ್ ಹೇರೂಜಿ ಅವರು. ವಿಠ್ಠಲ್ ಹೇರೂಜಿ ಅವರು ಕೂಡ ಒಂದು ಮಾತು ಹೇಳ್ತಾರೆ ನಮಗೆ, ಬಹಳ ಖಡಕ್ಕಾಗಿ ಹೇಳ್ತಾ ಇದ್ರು ನಮ್ಮ ಜನರಿಗೆ, ಚಾಕುವಾರಿ ಚೂರಿಯಾರಿ, ಆದ್ರೆ ಯಾರ್ದು ಚಮಚ ಆಗಿ ಚಮಚಗಿರಿ ಮಾಡೋ ಕೆಲಸ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ರು. ಚಾಕುವಾರಿ ಚೂರಿಯಾರಿ, ಆದ್ರೆ ಯಾರ್ದು ಚಮಚಗಿರಿ ಮಾಡಬೇಡ್ರಿ, ಚಮಚ ಆಗಬೇಡ್ರಿ ಅಂತ ಹೇಳ್ತಾ ಇದ್ರು. ಅಂದ್ರೆ ಇಷ್ಟೊಂದು ನಿಷ್ಠುರವಾಗಿ ನಮಗೆ ಬಡಿದು ಹೇಳ್ತಾ ಇದ್ರು. ಬದಲಾಯಿಸುವ ಗಂಡಸರಾಗಿರಿ, ಬದಲಾಯಿಸುವ ಗಂಡಸರಾಗಿರಿ, ಬದುಕುವ ನಾಯಿಗಳಾಗಬೇಡ್ರು ಅಂತ ಹೇಳ್ತಾ ಇದ್ರು. ಅಂದ್ರೆ ಇಷ್ಟೊಂದು ನೇರವಾಗಿ ನಮ್ಮ ಮನಸ್ಸಿಗೆ ಮುಟ್ಟುವಂಗ ಅವ್ರು ಹೇಳ್ತಾ ಇದ್ರು. ಇವತ್ತು ಇಡೀ ರಾಜ್ಯದಲ್ಲಿ ಈ ಸಮಾಜ ತೂತಕ್ಕೆ ಒಳಗಾದಂತ ಸಮಾಜ, ಅನ್ಯಾಯಕ್ಕೆ ಒಳಗಾದಂತ ಸಮಾಜ. ಈ ಸಮಾಜ ಬದಲಾವಣೆ ಆಗ್ಬೇಕಾದ್ರೆ ಎಷ್ಟೇ ಆದಾಗ ಮಾತ್ರ ಬದಲಾವಣೆ ಆಗಕ್ಕೆ ಸಾಧ್ಯ ಅದ. ಅಂದಾಗ ಮಾತ್ರ ಈ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮ ಸಮಾಜದಲ್ಲಿ ಇವರಿಗೆ ಒಂದು ಸ್ಥಾನ ಸಿಗ್ತಾ ಇಲ್ಲ ಅಂದ್ರೆ ಯಾವತ್ತೂ ಇಲ್ಲಿ ಬದಲಾವಣೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಬಡತನ ಬಹಳ ಅದ. ಇವತ್ತು ನಮ್ಮ ಮಕ್ಕಳಿಗೆ ಒಂದು ಶಿಕ್ಷಣ, ಒಳ್ಳೆ ಶಿಕ್ಷಣ ಕೊಡ್ಬೇಕಾದ್ರೆ ನಮ್ಮಲ್ಲಿ ಆ ಶಕ್ತಿ ಇಲ್ಲ. ನಮ್ಮ ಒಳ್ಳೆ ಬಿಸ್ನೆಸ್ ಮಾಡ್ಬೇಕಾದ್ರೂ ಆ ಶಕ್ತಿ ಇಲ್ಲ. ಇವತ್ತು ಏನಾದ್ರೂ ನಮಗೆ ಎಷ್ಟೇ ಆಯ್ತು ಅಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಅಡ್ಮಿಷನ್ ಸಿಗ್ತವೆ ಸ್ಕೂಲ್ನಾಗ. ಇವತ್ತು ಹೈಸ್ಕೂಲ್ ಉನ್ನತ ಅದು ಆದ್ರೆ ನಾವು ಬದಲಾವಣೆ ಆಗ್ತೀವಿ ಅಂತ ಹೇಳಿ ಸತತ ತಮ್ಮ ಜೀವನ ಪರ್ಯಂತ ಹೋರಾಟ ಮಾಡಿ ನಮ್ಮ ಸಮಾಜ ಸಲುವಾಗಿ, ನಮ್ಮವರ ಸಲ ನಮ್ಮ ಸಲುವಾಗಿ ಅವರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಇವತ್ತು ಸೇಡಂ ತಾಲೂಕಿನಲ್ಲಿ ನುಡಿ ನಮನ ಕಾರ್ಯಕ್ರಮ ಆಗ್ತಾ ಇದೆ. ತಾವೆಲ್ಲರೂ ಅದರಲ್ಲಿ ಭಾಗವಹಿಸಿದ್ದೀರಿ. ನಮ್ಮ ಸಮಾಜ ಬಾಂಧವರು ತಾವೆಲ್ಲ ಭಾಗವಹಿಸಿದ್ರಿ. ನಿಮ್ಮೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಹೇಳಬೇಕಾಗ್ತದೆ. ಇವತ್ತು ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಬಹಳ ನೇರ ನಿಷ್ಠುರ ಶರಣರು, ಇದ್ದಿದ್ದಂಗೆ ಹೇಳಿದವರು.
ನಮ್ಮ ಗುರುಗಳ ವಚನ ಹೇಳಿದ್ದಾರೆ ಈಗ ಬಹಳ ಸ್ಪಷ್ಟವಾಗಿ. ಅದೇ ರೀತಿ ಹಿಂದಿನ ದಿನಗಳಲ್ಲಿ ಕೂಡ ನಮಗೆ ಈ ಸಮಾಜಕ್ಕೆ ಗುರು ಇಲ್ಲ. ಅಂಬಿಗರ ಚೌಡಯ್ಯನವರು ತಮ್ಮ ವಚನದ ಕೊನೆಯಲ್ಲಿ ತಮ್ಮದೇ ಹೆಸರಿಟ್ಕೊಂಡ್ರ ಅಂತೇಳಿ ಬಹಳ ಜನ ಕೀಳಾಗಿ ಮಾತಾಡ್ತಾ ಇದ್ರು. ಇತ್ತೀಚೆಗೆ ನಮ್ಗಿಂತ ನಮ್ಮ ಅಜ್ಜರು ಇದ್ದಾಗ ಕೂಡ ಸುಮಾರು ನಮ್ಮ ಪೂರ್ವಜರ ಈ ಒಂದು ನಮ್ಮ ತಲೆ ಬಿಟ್ಟು ಹಿಂದಿನ ತಲೆ ಏನ್ರಿ ನೀವು, ಅವಾಗಲೂ ಬಹಳ ಜನ ಮಾತಾಡ್ತಾ ಇದ್ರು, ಏ ಕುಲ ಕುಲ ಇಲ್ಲ, ಈ ಗುರು ಇಲ್ಲ ಅಂತ ಕುಲ ಇದು, ಈ ಸಮಾಜಕ್ಕೆ ಗುರು ಇಲ್ಲ ಅಂತ ಬಹಳಷ್ಟು ಜನ ಮಾತಾಡ್ತಾ ಇದ್ರು. ಹಾಗೇನೆ ಅಂಬಿಗರ ಚೌಡಯ್ಯರು ಕೂಡ ಆ ಸಂದರ್ಭದಲ್ಲಿ ಮಾತುಗಳು ಬಂದವು. ಆ ಟೈಮದ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ ಬಹಳ ಸ್ಪಷ್ಟವಾಗಿ ಒಂದ್ ಕಡೆ, ನಂಬಿದವರಿಗೆ ಅಂಬಿಗನೇ ಗುರುವಾಗಿರಲು, ನಂಬಿದವನಿಗೆ ಅಂಬಿಗನೇ ಗುರುವಾಗಿರಲು, ಅಂಬಿಗನಿಗೆ ಅನ್ಯ ಗುರುವೇತಕ್ಕಯ್ಯ. ಭೀಷ್ಮ ವೇದ ವ್ಯಾಸ ವಿಶ್ವಕ್ಕೆ ಗುರುವಾಗಿರಲು ಅಂಬಿಗನಿಗೆ ಗುರುವಿಲ್ಲ ಎಂಬವರ ಎದೆಗೊದ್ದು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಈಗ ಡಾಕ್ಟರ್ ಶಾಂತಪ್ರಕಾಶ್ ಪಾಟೀಲ್ ಸಾಹೇಬ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ಒಂದ್ಸಲ ನಂಬಿದ್ರಪ್ಪ ಅಂದ್ರೆ ಅವ್ರು ಕೈ ಬಿಡಲ್ಲ. ಗುರುಗಳು ಮಾತಾಡಿದ್ರೆ ಹೇಳಿದ್ರು, ಯಾರಿಗೂ ನೀರಾಗಿ ಮುಣಿಸಲ್ಲ, ಎಲ್ಲರಿಗೂ ತೇಲಿಸ್ತಾರೆ. ಹಾಗೇನೆ ಅಂಬಿಗರ ಚೌಡಯ್ಯ ಹೇಳ್ತಾರೆ, ನಂಬಿದವರಿಗೆ ಅಂಬಿಗನ ಗುರು. ಒಂದ್ಸಲ ನಾವು ಯಾರಿಗಾದ್ರೂ ನಂಬಿದೆವು, ನಾವು ಯಾರ ಜೊತೆಗಾದ್ರೂ ಇದ್ದೇವೆ ಅಂದ್ರ ಅವ್ರಿಗೆ ಎಂಥದೇ ಪರಿಸ್ಥಿತಿ ಬರಲಿ, ಈಗ ಅವ್ರಿಗೆ ಕಾಪಾಡೋ ಸಲುವಾಗಿ ನಮ್ಮ ಜೀವ ಹೋದ್ರೂ ಕೂಡ ನಾವು ಕೊಡ್ಲಿಕ್ಕೆ ತಯಾರಾದಂತ ಸಮಾಜ ಅದು ನಮ್ಮ ರಕ್ತದಲ್ಲೇ ಬಂದದಂತ ಹೇಳಿ ಅಂಬಿಗರ ಚೌಡಯ್ಯ ವಚನ ಮುಖಾಂತರ ನಮ್ಗೆ ಗೊತ್ತಾಗ್ತದೆ. ಭೀಷ್ಮ ವೇದ ವ್ಯಾಸ ಇವತ್ತು ವಿಶ್ವಕ್ಕೆ ಗುರು. ಅಂತಹ ಒಂದು ಮಹಾನ್ ಪುರುಷರ ವಂಶಸ್ಥರಾದ ನಾವು ಇವತ್ತು ನಮ್ಮ ಪರಿಸ್ಥಿತಿ ಹೆಂಗದಪ್ಪ ಅಂದ್ರೆ, ನಮ್ಮ ಊರೊಳಗೆ ಹೇಳ್ದಂಗೆ ಅದು ಚಿನ್ನದ ಕತ್ತಲೆ ಕತ್ತರಿಸರು, ಏನು ತಗಡ ಕತ್ತಲೆ ಕತ್ತರಿಸರು, ನಾವೆಲ್ಲ ಚೂರ್ ಚೂರ್ ಚೂರಾಗಿ ಇದ್ದು ಸತ್ತಂಗ ಆಗ್ಬಿಟ್ಟು ಇವತ್ತು. ಬಹಳ ವಿಚಾರ ಮಾಡ್ಬೇಕಾಗ್ತದೆ ನಾವು. ಇವತ್ತು ನಮ್ಮ ಮಕ್ಕಳ ನಾವು ಪರಿಸ್ಥಿತಿ ನೋಡ್ರಿ ನೀವು, ಕೋಲಿ ಸಮಾಜದಲ್ಲಿರುವಂತಹ ಬಡತನ ಇಡೀ ರಾಜ್ಯದಲ್ಲಿ ಯಾವ ಸಮಾಜಕ್ಕಿಲ್ಲ. ಇವತ್ತಿನ ವ್ಯವಸ್ಥೆಯೊಳಗೆ ನಮ್ಮ ಬರುವಂತ ತೊಂದರೆ, ನಮ್ಮಲ್ಲಿರುವಂತ ಕಷ್ಟ ಇವತ್ತು ಯಾವ ಸಮಾಜದಲ್ಲಿ ಇಲ್ಲ. ಹೀಗಾಗಿನೇ ನಾವು ಬದಲಾವಣೆ ಆಗ್ಬೇಕಾದ್ರೆ ನಮ್ಗೆ ಎಷ್ಟಿ ಆದ್ರೂ ಮಾತ್ರ ಬದಲಾವಣೆ ತಿಳ್ಕೊಂಡು ವಿಠ್ಠಲ ಹೇರೂರು ನಮ್ಗೆ ಸತತ ಹೇಳ್ಕೊಂಡು ಬಂದಿದ್ದಾರೆ. ನಾವು ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ತೋರಿಸಿಕೊಟ್ಟಂತ ದಾರಿಯಲ್ಲಿ ನಾವು ನಡಿಬೇಕಾಗ್ಯದ. ಇವತ್ತು ಸರ್ಕಾರಗಳು ಬರ್ತವೆ, ನಮ್ಮ ಮತ ಪಡೆಯಬೇಕಾದ್ರೆ ಭರವಸೆ ಕೊಡ್ತಾರೆ, ನಿಮಗೆ ಎಷ್ಟೇ ಮಾಡೇ ಬರ್ತೀನಿ ಅಂತಾರೆ, ಅಂಗೈದಾಗೆ ಅರಮನೆ ತೋರಿಸ್ಬಿಡ್ತಾರೆ. ಅವತ್ತಿನ ದಿನ ಗೆದ್ದು ಹೋದ್ಮೇಲೆ ಮತ್ತೆ ಖಲಾಸಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತು ನಮಗೆ? ಇವತ್ತು ನಿಮಗೆ ಎಷ್ಟೇ ಮಾಡ್ತೀನಿ ಅಂತ ಹೇಳಿದ್ರು. ಪ್ರಧಾನಮಂತ್ರಿಗಳು ಕಲಬುರಗಿ ಬಂದಾಗ ಹೇಳಿದ್ರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಹೇಳಿದ್ರು, ಇವತ್ತು.
ನಮ್ಮ ಬಿಜೆಪಿ ಸರ್ಕಾರ ಅಧಿಕಾರ ಬಂತು ಅಂದ್ರೆ ಕೇಂದ್ರದಲ್ಲಿ ನಿಮ್ಗೆ ಎಸ್ ಟಿ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಎಂ ಪಿ ಅವರು ಕೂಡ ಚುನಾವಣೆ ಸಂದರ್ಭದಲ್ಲಿ ಬಹಳ ಬಹಿರಂಗವಾಗಿ ಹೇಳಿದ್ರು. ಹೀಗಾಗಿ ನಾವೆಲ್ಲ ಸಪೋರ್ಟ್ ಮಾಡಿದ್ವಿ ಅವರಿಗೆ, ನಾವೆಲ್ಲ ಮತ ಕೊಟ್ಟಿವಿ. ಆದ್ರೆ ಅವ್ರು ಏನ್ ಮಾಡಿದ್ರು, ಬರೀ ಬಾಯಿಲೆ ಮಾತು ಹೇಳಿದ್ರು, ಇವತ್ತು ಕೈ ಬಿಟ್ಟು ಬಿಟ್ಟಾರ. ಎಲೆಕ್ಷನ್ ಬಂದಾಗ ಮೊನ್ನೆ ಅಧಿವೇಶನದಾಗ ಒಂದ್ಸಲ ಮಾತಾಡಿದ್ರು ಎಂ ಪಿ ಅವರು, ಕಲಬುರಗಿ ಎಂ ಪಿ ಅವರು. ಅವ್ರು ಮಾತಾಡಿ ಎಂಟರಿಂದ ಫೈಲ್ ರಿಜಿಸ್ಟರ್ ಆಗಿ ಮತ್ತೆ ವಾಪಸ್ ಬಂದದ. ಅಂದ್ರೆ ಮಾತಾಡ್ತಾ ಇದ್ದಾರೆ ಅಷ್ಟೇ, ಆದ್ರೆ ಫೈಲ್ ಎಲ್ಲಿದೆ, ಅದು ಪರಿಸ್ಥಿತಿ ಏನದ, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಇವತ್ತು ಅವ್ರ ಮೇಲೆ ಆಸಕ್ತಿ ಇಲ್ಲ, ಅವ್ರು ಮಾಡ್ಲಿಲ್ಲ. ಇವತ್ತು ಅದನ್ನ ಕೇಂದ್ರ ಸರ್ಕಾರ ವಾಪಸ್ ಕಳ್ಸಾರ. ಅದ್ರ ಸಲುವಾಗಿ ನಾವು ನಮ್ಮ ಡಾಕ್ಟರ್ ದಂಡೇಶ್ ಸರ್ ಅವ್ರ ಜೊತೆ ಇಂಥ ಎಲ್ಲ ಬುದ್ಧಿವಂತರ ಜೊತೆ ಸೇರ್ಕೊಂಡು ನಾವು ಈ ಕೂಡಲೇ ಒಂದು ಕಲಬುರಗಿಯಲ್ಲಿ ಒಂದು ಸಭೆಯನ್ನ ಕರೆದು ಈಗ ಯಾಕೆ ವಾಪಸ್ ಬಂತು ಮತ್ತು ನಾವು ಏನ್ ಮಾಡ್ಬೇಕು, ಮುಂದಿನ ದಿನಗಳಲ್ಲಿ ನಾವು ನಮ್ಮ ಕೆಲಸ ಏನು, ಇವತ್ತು ಸರ್ಕಾರಕ್ಕೆ ನಾವು ಏನು ನಮ್ಮ ವಿಚಾರವನ್ನು ತಿಳಿಸ್ಬೇಕು. ಇವತ್ತು ಏನಾದ್ರೂ ಈ ಸರ್ಕಾರಗಳು ನಮಗೆ ಎಷ್ಟೇ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠ ಕಲಿಸೋ ಕೆಲಸ ಇವತ್ತು ನಾವು ನೀವೆಲ್ಲ ಸೇರಿ ಮಾಡ್ಬೇಕಾಗ್ತದೆ. ಅಂದಾಗ ಮಾತ್ರ ನಮಗೆ ಎಷ್ಟೇ ಸಿಗ್ತದ. ಇವತ್ತು ನಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಇವತ್ತಿನ ವ್ಯವಸ್ಥೆಯಲ್ಲಿ, ಇವತ್ತಿನ ತುಟ್ಟಿ ಡಿಮಾಂಡ್ಗಳಲ್ಲಿ ನಾವು ನಮ್ಮ ಮಕ್ಕಳ ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ. ಏನಾದ್ರೂ ಸರ್ಕಾರ ಸೌಲಭ್ಯ ಇವತ್ತು ಎಷ್ಟೇ ಸಿಕ್ತು ಅಂದ್ರೆ ನಾವು ಬದಲಾವಣೆ ಮಾಡಕ್ ಸಾಧ್ಯ ಅದ. ಹೀಗಾಗಿ ಏನು ಕೇಂದ್ರ ಸರ್ಕಾರ ನಮ್ಮ ಫೈಲ್ ವಾಪಸ್ ಕಳಿಸ್ಯಾರ, ಆ ಕೂಡಲೇ ನಾವು ನಮ್ಮ ಸಚಿವರಲ್ಲಿ ಇನ್ನೂ ನಾವು ಮನವಿಯನ್ನ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಇಲ್ಲಿಂದ ಮತ್ತೆ ಪುನಃ ಕೇಂದ್ರ ಸರ್ಕಾರ ಫೈಲ್ ಹೋಗ್ಲಿಕ್ಕೆ ತಾವು ಏನೇನು ಬೇಕೋ ವ್ಯವಸ್ಥೆ ಮಾಡಿ ಇವತ್ತು ಆ ಒಂದು ಫೈಲ್ ಅಲ್ಲಿ ಹೋಗ್ಬೇಕು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿ ಅವರು ಕೂಡ ಬರಬೇಕಾಗಿತ್ತು. ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ಒಂದು ಅವ್ರ ಕುಟುಂಬದ ಒಂದು ಕಾರ್ಯಕ್ರಮ ಇದೆ ಅಂತ ಮುಂಚೆನೆ ಹೇಳಿದ್ದಾರೆ. ಈ ವೇದಿಕೆ ಮೂಲಕ ನಾನು ಅವರಲ್ಲಿ ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಕಲಬುರಗಿ ಉತ್ತರ ಕರ್ನಾಟಕದಲ್ಲಿರುವಂತಹ ಕೋಲಿ ಸಮಾಜ ಜನ ನಿರಂತರವಾಗಿ ನಮಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ನಮ್ಮ ಏನು ಫೈಲ್ ವಾಪಸ್ ಬಂದಿದೆ ಅದನ್ನ ಆದಷ್ಟು ಬೇಗ ತಾವು ಕೇಂದ್ರ ಕಳಿಸ್ಕೊಡ್ಬೇಕು. ಇವತ್ತು ಕೇಂದ್ರ ಸರ್ಕಾರ ನಮಗೇನು ಭರವಸೆ ಕೊಟ್ಟಿದ್ರು, ಆ ಭರವಸೆ ಅಂತ ಅವರು ಮಾಡಲೇಬೇಕು. ಇಲ್ಲದಿದ್ರೆ ನಾವು ಅವರಿಗೆ ತಕ್ಕ ಪಾಠ ಕಲಿಸ, ಈ ಪಾಠ ಕಲಿಸೋ ಕೆಲಸ ನಮ್ಮ ಸಮಾಜ ಜನ ನಾವು ಯಾವತ್ತೂ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ದೇನು ಈ ಭಾಗದಲ್ಲಿ ಇರುವಂತ ತಾವಾರು ಜನರಿಗೆ ಇವತ್ತು ಸರ್ಕಾರದ ನಿಟ್ಟಿನಲ್ಲಿ ಸರ್ಕಾರದ ಕೆಲವು ಅಧಿಕಾರಿಗಳು, ಇವತ್ತು ಅನೇಕ ಪುಡಾರಿಗಳು, ಇವತ್ತು ಬೇರೆ ಬೇರೆ ಇವತ್ತು ಏನು ಬೇಡ ಸಮಾಜದ ನಾಯಕರುಗಳು, ಅವರು ರಾಜ ಮಹಾರಾಜರು, ವಿಠ್ಠಲ ಹೇರೂರವರು ಮಾತಾಡ್ತಾ ಇದ್ದಾಗ ಹೇಳಿರ್ತಾರಲ್ಲ, ಕೇಳಿದ್ರಿ. ರಾಜ ಮಹಾರಾಜರು ಮೊದಲು ಮಾಡಿ, ಎಷ್ಟೇ ಆಗಿ ಹೋಗ್ಯಾರ ನಾಯಕರು ಮೊದಲು ಮಾಡಿ, ನಾವೆಲ್ಲ ಇಲ್ಲೇ ಕೂತೀವಿ, ಇಲ್ಲೇ ನಮ್ಮ ನಮ್ಮ ಜಾಗದಾಗ ನಾವ್ ಇಲ್ಲೇ ಕೂತೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಅವರೆಲ್ಲ ರಾಜ ಮಹಾರಾಜರು, ಅವರು ಎಷ್ಟೇ ಹೋಗ್ಯಾರ, ಅವರು ಯಾವುದೇ ಕುಲಶಾಸ್ತ್ರೀಯ ಅಧ್ಯಯನ ಆಗಿಲ್ಲ, ಎಸ್ ಟಿ ಆಗ್ಬೇಕಾದ್ರೆ ಯಾವ ಪ್ರಕಾರದ ಏನು ಯೋಜನೆ ಇರ್ತದೆ ಯಾವುದು ಪೂರ್ಣ ಆಗಿಲ್ಲ, ಅವರು ಎಸ್ ಟಿ ಸೇರಿದ್ದಾರೆ. ಇವತ್ತು ಅವರು ಬೇರೆ ಎಸ್ ಟಿಯಲ್ಲಿರುವಂತಹ ಅನೇಕ ಸುಮಾರು ನೂರ ಎರಡು ಐವತ್ತೆರಡು ಎಸ್ ಟಿಯಲ್ಲಿರುವಂತಹ ಜಾತಿಯ ಜನರಿಗೆ ಅವರು ಇವತ್ತು ಮಾರಕ ಆಗ್ತಾ ಇದ್ದಾರೆ. ಇವತ್ತು ಹೇಳಿಕೆ ಮೂಲಕ ನಾನು ಅವರಿಗೆ ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಏನು ತಳವಾರ ಅಂತ ಹೇಳಿ ಏನು ಈ ಭಾಗದಲ್ಲಿ ಕೋಲಿ ಸಮಾಜದವರು, ಕಬ್ಬಲಿ ಸಮಾಜದವರು ತಗೋತಿದ್ದಾರೆ, ಸೋಸೈಡ್ ತಗೋತಾರೆ ಅಂತ ಹೇಳಿ ಅಬ್ಜೆಕ್ಷನ್ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಇವತ್ತು ನೀವು ಎಷ್ಟೇ ಇದ್ರೆ ನಿಮ್ಗೆ ಬೇಕ್ರಿ, ಆದ್ರೆ ಇನ್ನೊಬ್ಬರಿಗೆ ಸರ್ಟಿಫಿಕೇಟ್ ಕೊಡೋಕೆ ನಾವು ಅಡಚಣೆ ಮಾಡೋದು ಇವತ್ತು ನಾವು ಯಾವತ್ತು ಕೋಲಿ ಸಮಾಜ ಸಹಿಸಲ್ಲ. ಇವತ್ತು ಈ ಭಾಗದಲ್ಲಿರುವಂತಹ ತಳವಾರ ಸಮಾಜದವರು ಕೂಡ ಈ ಒಂದು ಸಹಿಸೋ ಕೆಲಸ ನಾವು ಮಾಡಲ್ಲ. ಯಾಕಪ್ಪ ಅಂದ್ರೆ ಇವತ್ತು ಏನು ಕೇಂದ್ರ ಸರ್ಕಾರ ಗೆಜೆಟ್ ಹೊಡ್ಸೋದು ತಳವಾರ ಅಂತ ಹೇಳ, ತಳವಾರ ಅಂತ ದಾಖಲಾತಿಗಳು ಇರ್ತಾವ, ಅವ್ರ ಟಿ ಸಿಗಳು ಇರ್ತಾವ, ಅದೆಲ್ಲ ಪರಿಶೀಲನೆ ಮಾಡಿ ಅವ್ರಿಗೆ ತಳವಾರ ಸರ್ಟಿಫಿಕೇಟ್ ಕೊಡ್ತಾರೆ. ಅದು ಬಿಟ್ಟು ಇವ್ರು ಏನ್ ಹೇಳ್ತಾರೆ ಅಬ್ಜೆಕ್ಷನ್ ಮಾಡ್ಬೇಕಾದ್ರೆ, ಇಲ್ರಿ ಇವರು ಕಬ್ಬಲಿಗೆ ತಳವಾರ, ಇವ್ರು ಗಂಗಾಮತ ತಳವಾರ, ಈ ರೀತಿಯಾದ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಕಬ್ಬಲಿ.